ಎಲ್ಲಾ ಸಾಂಗಲ್ಲೂ ನಾವು ಒಂದೊಂದು ಪ್ರಾಪ್ಸ್ ಯೂಸ್ ಮಾಡ್ತೀವಿ. ಯೂಶಲಿ ಡೈರೆಕ್ಟ್ರು ನಾವು ಡಿಸ್ಕಸ್ ಮಾಡ್ತಾ ಇರ್ತೀವಿ. ಬಟ್ ಈ ಸಾಂಗ್ ಕೊಟ್ಟಾಗಲೇ ನನಗೆ ಒಂದು ಟಾಸ್ಕ್ ಅನಿಸ್ತು, ಒಂದು ಏನಿದು ಚಾಲೆಂಜಿಂಗ್ ಈ ಸಾಂಗು. ಸಾಂಗಲ್ಲೇ ಬಾಂಡ್ಲಿ, ಸೌಟು ಈ ಥರದ್ದೆಲ್ಲ ಇದೆ. ಆಮೇಲೆ ಇದು ನಿಮ್ಗೇನಿದ್ರು ಇವಾಗ ನಿಮ್ಗೆ ಲಿರಿಕಲ್ ವಿಡಿಯೋಲಿ ತೋರಿಸಿರೋ ಸುಮ್ಮನೆ ಅಷ್ಟೇ, ಬಾಂಡ್ಲಿ ಎಲ್ಲ ತಿರುಗಿಸಿದ್ದಾರೆ,
ನಮ್ ವಿಕ್ಕಿ ಬಾಣ್ಲಿ.
ಬಾಂಡ್ಲಿ ತಿರುಗಿಸಿದ್ದಾರೆ, ಲೈಟ್ರು, ಗ್ಯಾಸ್ ಲೈಟ್ರು ತಿರುಗಿಸಿದ್ದಾರೆ.
ಅದೇ ಯಾವ ಹೆಣ್ಮಕ್ಳು ಚಪಾತಿ ಹಿಟ್ಟನ್ನ ಹಂಗ್ ಕಲಿಸ್ತಾರೆ ಅಂತ ಗೊತ್ತಾಗ್ಲಿಲ್ಲ ನನಗೆ. ಫ್ರಸ್ಟ್ರೇಷನ್ ತೋರಿಸ್ದಂಗಿತ್ತು ಅದು ಹಿಟ್ಟಿನ ಮೇಲೆ.
ಅದೇನಂದ್ರೆ ರೆಗ್ಯುಲರ್ ಆಗಿ ಹಿಟ್ಟು ಕಲ್ಸೋದಿದೆಯಲ್ಲ, ಅದು ಬೋರಿಂಗ್ ಅವ್ರಿಗೆ, ಓಕೆನಾ? ಮಿಲಿಟ್ರಿ ಮ್ಯಾನ್ ಅಲ್ವಾ, ವಿತ್ ಬಾಕ್ಸಿಂಗು ಗೋಧಿ ಹಿಟ್ಟು ಕಲ್ಸೋದು ಎರಡು ಮಿಕ್ಸ್ ಮಾಡಿ ಮಾಡಿದ್ದಾರೆ.
ಓಕೆ, ಹಂಗೆಲ್ಲ ವಿಷಯ. ಈಗ ನೀವ್ ಯಾರನ್ನಾರು ಕರಿತೀರಾ ಇದನ್ನ ಟ್ರೈ ಮಾಡೋದಕ್ಕೆ?
ಹೌದು. ಹಾ, ನಮ್ಮ ಅಣ್ಣ ಬನ್ನಿ ಅಣ್ಣ, ಅಣ್ಣ ಬನ್ನಿ ಅಣ್ಣ.
ಅನೂಪ್ ಸರ್ ಈಗ, ಅನೂಪ್ ಸರ್ ಈಗ ಅನೂಪ್ ಸರ್ನೇ ಕರೆದು ಬಿಡೋಣ.
ಅನು ಸರ್ ಬಂದ್ರು,
ಮ್ಯೂಸಿಕ್ ಸಕ್ಕದಾಗಿ ಮಾಡಿದ್ದಾರೆ. ಹಂಗೆ ಹಂಗೆ ಸ್ಟೇಜ್ ಮೇಲೆ ನಾ ವೇಟ್ ಮಾಡ್ತಿದ್ದೆ ಯಾರನ್ನ ಕರೆಯೋದು ಅಂತ ಬಿಟ್ಟು.
ಮ್ಯೂಸಿಕ್ ಡೈರೆಕ್ಟರ್ ಬಂದ್ರು,
ಸೌಟ್ ಕೊಡಿ ಅನೂಪ್ ಸರಿಗೆ ಸೌಟು. ಏನಕ್ಕೆ ಅದೇನೋ ಹಾಡಲ್ಲ ಅವರು ತಿರುಗಿಸಿದ್ದಾರೆ ಸರ್. ಹಾ, ಹಂಗೆ ನೀವೊಂದ್ಸಲ ತಿರುಗಿಸಿ ಸರ್.
ಸೌಟ್ ಇಟ್ಕೊಳ್ತೀವಿ ಅಷ್ಟೇ. ಹಲೋ ಹಲೋ, ಹಾಂ ಕೇಳುತ್ತೆ. ಏ ವಿಕ್ಕಿ ಅವ್ರನ್ನ ಕರಿಬೇಕು
ಬರ್ತಾರೆ.
ಸುಮ್ಮನೆ ನಾನು.
ನಿಮ್ದು ಬೈಟ್ಸ್ ನೋಡಿದ್ವಿ, ತುಂಬಾ ಚೆನ್ನಾಗಿದೆ, ಒಳ್ಳೆ ಸಾಂಗು. ನಾನು Vicky sir double entry.
Hello hello,
ಅದು
Vicky sir
ಅಂದ್ರೆ ನಾನು ಇಷ್ಟೊತ್ತು ಸಾಂಗ್ ಮ್ಯೂಸಿಕ್ ಮಾಡಿರೋರು ಬರ್ದಿರೋರು ಇಬ್ರು ಕಾರ್ಯಕ್ರಮಕ್ಕೆ ಕಾರಣಾಂತರಗಳಿಂದ ಬರ್ತಾ ಇಲ್ಲ, ಅದಕ್ಕೆ ಅವ್ರು ಬೈಟ್ ನೋಡೋಣ ಅಂದ್ರೆ ನೀವ್ ಹಿಂಗೆ ಸುಮ್ನೆ ನಾರ್ಮಲ್ ಆಗಿ ನಡ್ಕೊ ಬರ್ತಾ ಇದ್ದಾರೆ.
ಆ ವಿಕ್ಕಿ ಅವ್ರಿಗೆ ಒಂದು ಸರ್ಪ್ರೈಸ್ ಇರಲಿ ಅಂದ್ಬಿಟ್ಟು ಬಂದೆ.
ಅಲ್ಲ, 2.0 ವರ್ಷನ್ ಅಲ್ವಾ ಮೇಡಮ್? ನೀವ್ಯಾರು?
ಬನ್ನಿ.
ಓ ಬನ್ನಿ ಮೇಡಮ್, ಅವ್ರ ಕೈಯಲ್ಲಿ.
ಈಗ ಈಗ ಅವ್ರ ಕೈಯಲ್ಲಿ ಅಡುಗೆ ಮಾಡ್ಸೋದಲ್ಲ.
ಹಾ, ಇಲ್ಲಿ ಬನ್ನಿ ಮೇಡಮ್ ಮಧ್ಯ.
ಏನ್ ಮಾಡ್ತಾ ಇದ್ದೀವಿ?
ಹಾ sir, first Anoop sir.
ಹಾ,
ಹಾಂ ಹೇಳಿ ಮೇಡಮ್.
Anoop Seelin 2.0 ಅನ್ನೋದ್ರ ಬಗ್ಗೆ ನಾವು ಸೌಂಡ್ಸ್ ಆಫ್ ಕಾಲಪತ್ತರಲ್ಲಿ ಮಾತಾಡಿದ್ವಿ. ಈಗ ಈ ಲಿರಿಕಲ್ ವಿಡಿಯೋ ಸಾಂಗ್ ನೋಡಿದಾಗ ನಮಗೆ ಅದು ಐಡಿಯಾ ಸಿಗ್ತಾ ಇದೆ, ಕನ್ಫರ್ಮ್ ಆಗ್ತಾ ಇದೆ 2.0 ವರ್ಷನ್ ಅಂತ.
ಅದೆಲ್ಲ ವಿಕ್ಕಿ ಅವ್ರದ್ದು ಐಡಿಯಾ, ಅವ್ರನ್ನ ಫಾಲೋ ಮಾಡಿದ್ದೀನಿ ಅಷ್ಟೇ. ಯೂಶಲಿ ಏನಾಗುತ್ತೆ, ನಾವು ಮ್ಯೂಸಿಕ್ ಮಾಡ್ಬೇಕಾದ್ರೆ ಕಂಪೋಸಿಂಗ್ ಸೆಷನಲ್ಲೆಲ್ಲ ಅಂದರೆ ಮೊದಲು ಡೈರೆಕ್ಟ್ರು ನಮ್ಮ ಜೊತೆ ಟ್ರಾವೆಲ್ ಮಾಡೋರು. ಇವಾಗ ಹೆಂಗಾಗುತ್ತೆ ಅಂದರೆ, ನಾವು ಟ್ಯೂನೆಲ್ಲ ರೆಡಿ ಮಾಡಿದ್ಮೇಲೆ ಅವ್ರು ಬಂದು ಕೇಳ್ತಾರೆ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತಾರೆ. ಬಟ್ ಈ ಸಿನಿಮಾದಲ್ಲಿ ಏನಾಗಿದೆ ಅಂದರೆ, ಅವರು ನಾನು ಫಸ್ಟ್ ಒಂದು ಏನೋ ಒಂದು ನೋಟ್ ನಾನು ಅಥವಾ ಸಾ ಪಾ ಎಲ್ ಅವ್ರ ಪಕ್ಕದಲ್ಲೇ ಇದ್ದಾರೆ. ಒಂದು ಈ ಸಿನಿಮಾದಲ್ಲಿ ಒಂದು ಬೆಲ್ ಹಾಕಿದ್ದೀನಿ ಅಂದ್ರೂ ಅವ್ರ ಪಕ್ಕದಲ್ಲೇ ಕೂತು, ಇಲ್ಲ ನನಗೆ ಇದು ಬೇಕು ಬೇಡ, ಒಂದೊಂದು ಟೋನ್ ಕೂಡ ಅವ್ರದ್ದೇ ಸೆಲೆಕ್ಷನ್ ಇದರಲ್ಲಿ ವಿಕ್ಕಿ ಅಂದರೆ ಅವ್ರ ಮ್ಯೂಸಿಕ್ ಟೇಸ್ಟ್ ಆ ಥರ ಇದೆ. ಒಂದೊಂದು all credit goes to Vicky Varun.
ಆಲ್ ಕ್ರೆಡಿಟ್ ಗೋಸ್ ಟು ಅಂತ.
ಇದು ಇನ್ನೊಂದು ಸೀಕ್ರೆಟ್ ಇದೆ, ನಾನು ಕೊರಿಯೋಗ್ರಾಫ್ ಮಾಡ್ಬೇಕಾದ್ರೆ ಅನ್ಕೊಂಡಿದ್ದು.
ಒಂದ್ ನಿಮಿಷ ಅಮ್ಮ, ಎಲ್ರಿಗೂ ಧನ್ಯವಾದಗಳು. Thank you so much. ನಿಮ್ಗಳ ಕೈಲಿ ಈ ಹಾಡು ಲಾಂಚ್ ಮಾಡ್ಸಿರೋದು ಒಂಥರ ವಿಶೇಷವಾದ ಕಳೆ ಬಂದಿದೆ ಹಾಡಿಗೆ. Thank you.
Thank you, thank you, thank you.
ನೀವು ಸ್ವಲ್ಪ ಮುಂದೆ ಬನ್ನಿ ಸರ್, ಲೈಟ್ ತಗೊಳ್ಳಿ ಸರ್. ಓಕೆ, ಈಗ ಹೇಳಿ.
ನಾನು ವಿಕ್ಕಿ ಸರ್ನ ಕೇಳ್ತಾ ಇದ್ದೆ, ಸರ್ ಅನೂಪ್ ಸರ್ ಏನ್ ಸರ್ ಇದು ತರಕಾರಿ ಕಟ್ ಮಾಡ್ಬೇಕಾದ್ರೆ ಟಕ್ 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 ಅಂತ ಮ್ಯೂಸಿಕ್ ಬರ್ತಾ ಇರುತ್ತಲ್ಲ, ಅದನ್ನ ಮೈಂಡಲ್ಲಿ ಇಟ್ಕೊಂಡೇ ರಿದಮ್ ಸೇಮ್ ಟೆಂಪೋ ಹೋಗ್ತಾ ಇರುತ್ತೆ. ನಾನು ಅದೇ ಕೇಳಿದೆ ವಿಕ್ಕಿ ಸರ್ನ, ಸರ್ ಇದು ಪಕ್ಕಾ ಅವ್ರ ಮೈಂಡಲ್ಲಿ ಅದನ್ನೇ ಇಟ್ಕೊಂಡಿದ್ದಾರೆ, ಅದನ್ನ ಇಟ್ಕೊಂಡೇ ಮಾಡಿರೋದ್ರಿಂದ ನಾವು ಎಷ್ಟು ಶಾರ್ಟ್ ತೆಗಿತಾ ಇದ್ದೋ ಪ್ರಾಪರಾಗಿ ಸಿಂಕ್ ಆಗ್ತಾ ಇತ್ತು. ಒಂದು ಶಾರ್ಟು ವಿಕ್ಕಿ ಸರ್ ತರಕಾರಿ ಕಟ್ ಮಾಡ್ತಾ ಇರ್ತಾರೆ, ಅವ್ರು ಕ್ಯಾಮ್ರಾ ಕಡೆ ನೋಡ್ತಾ ಇರ್ತಾರೆ, ಈಗ ಕಟ್ ಮಾಡ್ತಾ ಇರ್ತಾರೆ. ನಾನು ಅದು ಹೇಳಿದ್ದೆ, ಸರ್ ಯೂಶಲಿ ಮನೇಲಿ ಲೇಡೀಸ್ ಇರ್ತಾರಲ್ಲ, ತರಕಾರಿ ಕಟ್ ಮಾಡ್ತಾ ಇರ್ತಾರೆ, ಜೊತೆಗೆ ಬೇರೆ ಇನ್ನೊಂದು ಮಾತಾಡ್ತಾ ಇರ್ತಾರೆ, ಟಾಸ್ಕ್ ಬೇರೆ ಇರುತ್ತೆ, ಇನ್ನೊಂದು ಮಕ್ಕಳನ್ನ ರೆಡಿ ಮಾಡ್ತಾ ಇರ್ತಾರೆ. ಇದನ್ನ ನಾವು ಮಾಡ್ಬೇಕಂದಾಗ ಅವ್ರ ಎಷ್ಟು ಕಷ್ಟ ಇರುತ್ತೆ ಅದನ್ನ ನಾವಿಲ್ಲಿ ತೋರಿಸ್ಬೇಕು ಸರ್ ಅಂತ ಹೇಳ್ಬಿಟ್ಟು ಮಾಡಿದಕ್ಕೆ ಅವರು ಅಷ್ಟೇನೆ ತರಕಾರಿ ಕಟ್ ಮಾಡ್ತಾ ಇರ್ತಾರೆ, ಕ್ಯಾಮ್ರಾ ನೋಡ್ತಾ ಇರ್ತಾರೆ, ಒಂಚೂರು ಮಿಸ್ ಆಗಿದ್ರು ಕೈಗೆ ಹಾಕೋಬಿಟ್ರು. ಬಟ್ ತುಂಬಾ ಚೆನ್ನಾಗಿ ಮಾಡಿದ್ರು. ಅಲ್ಲಿ ಆಕ್ಚುಲಿ ಯೂಶಲಿ ಡ್ಯಾನ್ಸ್ ಮಾಡಿದಾಗ ಕ್ಲಾಪ್ಸ್ ಹೊಡಿತಾರಲ್ಲ, ಇಲ್ಲಿ ಅವರು ಕಟ್ ಮಾಡಿ ಪ್ಲೇಟಿಂಗ್ ತಳ್ತಾರೆ, ಮತ್ತೆ ಬೇರೆ ಇನ್ನೊಂದು ಬರುತ್ತೆ ಕಟ್ ಮಾಡಿ, ಆದ್ರೆ ಕ್ಯಾಮ್ರಾನೇ ನೋಡ್ತಾ ಇರ್ತಾರೆ, ಈ ಕಡೆ ನೋಡೋದೇ ಇಲ್ಲ. ಅಲ್ಲೆಲ್ಲರೂ ಕ್ಲಾಪ್ಸ್ ಮಾಡಿದ್ರು.
ಅಲ್ಲ, ಅವ್ರು ಒಳ್ಳೆ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ವಿಕ್ಕಿ ಅವರು ಆ್ಯಕ್ಚುಲಿ.
ಈ ತರ ಎಲ್ಲ ಪ್ರತಿಭೆ ಇದೆ ಅಂತ ಅದಕ್ಕೆ ಸರ್ ಎಷ್ಟ್ ದಿನ ಏನ್ ಚೆನ್ನಾಗಿ ಮಾಡ್ತಾರೆ ಸರ್?
ಇಲ್ಲ, ನಿಜವಾಗ್ಲೂ ಜೋಕಲ್ಲ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಮ್ಮ ನಾವು ಕಂಪೋಸಿಂಗ್ ಸೆಷನಲ್ಲಿ ಇದ್ದಾಗ ತುಂಬ ಅಡುಗೆ ಮಾಡಿದ್ದಾರೆ. ಒಂದ್ಸಲಿ ಏನು ಸಾಂಬಾರು ಮಾಡಿಕೊಟ್ಟಿದ್ದಾರೆ ನಮಗೆ. ನನ್ನ ವೈಫ್ ಮನೇಲಿ ಇಲ್ದಲೇ ಇರ್ಬೇಕಾದ್ರೆ ಮನೇಲೇ ಸ್ಟುಡಿಯೋ ಅಲ್ವಾ, ಫುಲ್ ಅಡುಗೆ ಎಲ್ಲ ಇವ್ರದ್ದು.
ಅಲ್ಲ, ಸಾಂಬಾರೆಲ್ಲ ಬರುತ್ತೆ ಅಂದ್ರೆ ಅಡಿಗೆ ಬರುತ್ತೆ ಅಂತಾನೆ.
ಓ,
because ಈ ಅನ್ನಕ್ಕಿಟ್ರು ಅಥವಾ ಏನೋ ಮಾಡೋದು.
ಆಮೇಲೆ ದಾಲ್ ಕಿಚಡಿ ಮಾಡಿಕೊಟ್ಟಿದ್ರು ಒಂದ್ಸಲಿ, ಆಮೇಲೆ ಜೀರಾ ರೈಸ್ ಒಂದ್ಸಲಿ.
ಅದಕ್ಕೆ ಪ್ರಾಕ್ಟೀಸ್ ಎಷ್ಟು ದಿನ ತಗೊಂಡ್ರು ಧನು ಸರ್?
ನಮ್ ಜೊತೆ ಅವ್ರು 1 ವೀಕ್ ಜೊತೆಗೆ ಪ್ರಾಕ್ಟೀಸ್ ಮಾಡಿದ್ರು. ಯಾಕಂದ್ರೆ ಎವ್ರಿ ಬಿಟ್ಟು ನಾವು ಅಲ್ಲಿ ಕಂಪೋಸ್ ಮಾಡಿ ಸ್ಪಾಟಲ್ಲೇ ಕಂಪೋಸ್ ಮಾಡಿ ಸ್ಪಾಟಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇರೋದ್ರಿಂದ ಅದು ಅವ್ರು ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆಯಾ ಅಲ್ಲ ಚೇಂಜ್ ಮಾಡ್ಬೇಕಾ ಆ ಥರದೇ ಮಾಡಿ ತುಂಬಾ ಟ್ರೈ ಮಾಡಿದ್ರು. ನನ್ಗೊಂದು ಆಸೆ, ಧನ್ಯ ಮೇಡಮ್ ಆಕ್ಚುಲಿ ಈ ತರ ಹೆಂಗ್ ಟ್ರೈ ಮಾಡ್ತಾರೆ ಒಂದ್ಸತಿ ಟ್ರೈ ಮಾಡ್ಬೇಕು, ಬನ್ನಿ ಪ್ಲೀಸ್.
ಕರೆಯೋಣ ಕರೆ. ನಿಮ್ಮ ಹತ್ರ ಇದೆಯಲ್ಲ ಪುಟಾಣಿ ಸೌಟು, ಅದೇನಂತಾರ ಅದು?
ಹಾ ಎಸ್,
ರಸಮ್ ಹಾಕದ?
ರಸಮ್ ಸೌಟ್
ಕೀ ಇಲ್ಲ, ಕೀ ಆಪ್ಷನ್ ಇಲ್ಲ.
ಇವ್ರ ಕೈಗೆ ಏನೋ ಹಾಕೊಂಡಿದ್ದಾರೆ ಮೇಡಮ್ ಇವರು, ಕೈಯಲ್ಲಿ ಏನೋ ರಬ್ಬರ್ ಬ್ಯಾಂಡ್ ಹಾಕೊಂಡು ಹಿಂಗೆ ಹಂಗೆ ತಿರುಗ್ಸೋದು.
ನನಗೂ ಅದೇ ಡೌಟು ಅನೂಪ್ ಸರ್, ಕರೆಕ್ಟ್, ನನಗೂ ಅದೇ ಡೌಟು.
ನಾನ್ ವೆಜ್ ಹೇಳಿ ಯಾವ್ದು ಹೇಳೋಣ.
ಆಯ್ತು ಸರ್, ಹೇಳಿ ಸರ್, ಕಬಾಬ್ ಮಾಡೋದು ಹೆಂಗೆ?
ಹೆಂಗ್ ಅದೇ ಈಸಿ ಅಲ್ಲ ಮೇಡಮ್ ಅದು.
ಹೆಂಗೆ ಸರ್ ಈಸಿ?
ಯಾವ್ದಾದ್ರು ಬೇರೆದು ಕೇಳಿ, ಹುಲಿ ಸಿಂಹ ಆ ಥರ ಮಾಡೋದು ಕೇಳಿ.
ಏ
ನೀವು ಕಬಾಬ್ ಅದೇ.
ಹುಲಿ ಸುಮ್ಮ ಎಲ್ಲ ಮಾಡಬಾರ್ದು ಸರ್, ಆಮೇಲೆ ವೈರಲ್ ಆಗ್ಬಿಡುತ್ತೆ. ಆಯ್ತು ಸರ್, ಈಗ ಅದೆಲ್ಲ ಬೇಡ, ಆ ಚಿಕ್ಕದು ಇದ್ಕೊಡಿ. ಚಿಕ್ಕ ಸೌಟ್ ಎಲ್ಲೋಯ್ತು?
ಇಲ್ಲ ಇದೆ.
ಇಟ್ಕೊಳ್ಳಿ, ಕೊಡಿ ಮೈಕು. ಫಸ್ಟ್ ನಮ್ ಸುರೇಶ್ ಸರೇ ಮಾಡ್ಬೇಕು. ಹಾಡ್ ನೋಡ್ಲಿಲ್ವಾ ಸರ್ ನೀವು? ಹಾ
ಸರ್, ಹಾಡೇ ನೋಡಿಲ್ಲ ಇನ್ನು.
ನೋಡಿರ್ತಾರೆ ಮೇಡಮ್, ಆಲ್ರೆಡಿ ಸುಮಾರು ಸಲ ನೋಡಿರ್ತಾರೆ. ಸಾಂಗ್ ಅಯ್ಯಯ್ಯ, ಇದು ಯಾಕೆ ಗೊತ್ತ, ಇದು ಸೇಫ್ ಆಗಿದೆ ಇದು. ಹೌದಾ? ನಮ್ ನಾಗರಾಜ್ ಸರ್ ನೋಡಿದ್ರು. ಹಾ sir, you can do it. ಹಿಂಗೆ ಹಿಂಗೆ ಉಲ್ಟಾ ಉಲ್ಟಾ. ಹಾ, ತಿರುಗ್ಸಿರೋ ಚೆನ್ನಾಗಿ. ಧನು ಮಾಸ್ಟರ್ ಒಂದ್ಸಲ ತೋರಿಸಿ ಆ ದೊಡ್ಡ ದೊಡ್ಡ ಸೌಟಲ್ಲಿ. ಆಬಾ, ಶಾರದಾ ಗೌಡ್ರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಬಂದಿದ್ರು ಸರ್ ಅವರು? ಹಾ, ಬಂದಿದ್ರು ಬಂದಿದ್ರು. ಓ, ಬಂತು ಬಂತು ಬಂತು. ಅದು
ನಾವೆಲ್ಲ ರೈಟ್ ಸೈಡ್ ತಿರ್ಗಕ್ಕೆ ಕಷ್ಟ, ಪ್ರೊಡ್ಯೂಸರ್ ಲೆಫ್ಟ್ ಸೈಡ್ ತಿರುಗಿಸ್ತಾರೆ.
ಅದಕ್ಕೆ ಸರ್ ನೀವು ನಿರ್ಮಾಪಕರು. ಹಾ, ಈಗ ಮಾತಾಡೋಣ. ಸಿನಿಮಾ 13ಕ್ಕೆ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ದೀರಾ, ಹಾಡು ಇವತ್ತಷ್ಟೇ ಲಾಂಚ್ ಆಗಿದೆ, ರಿಲೀಸ್ ಆಗಿದೆ, ಏನ್ ಹೇಳ್ತೀರಾ?
ಏನು ಹೇಳಬೇಕು ಅಂದರೆ ರಿಲೀಸ್ ಆಗಿದೆ, ಎಲ್ಲರೂ ನೋಡಬೇಕು. ಸಾಂಗ್ ಯಾವ್ದಿರೋ ಇದೆ ಅಂತ ಎಲ್ಲರೂ ಶೇರ್ ಮಾಡಿ, ಚೆನ್ನಾಗಿ ನೋಡಿ.
ಚೆನ್ನಾಗಿದೆ ಸರ್ ಫ್ರೇಮಿಂಗು, ಸೌಟ್ ಇಟ್ಕೊಂಡು ಹೇಳ್ತಾ ಇರೋದು.
ಹೌದಲ್ವಾ? ಸುರೇಶ್ ಹೇಳ್ಕೊಳ್ಳಿ ನೀವೇ ಹಂಗಾರೆ ಹೇಳಿ ಮೇಡಮ್.
ಇರ್ಲಿ, ಚೆನ್ನಾಗಿ. ಹಾ
ತುಂಬ ಚೆನ್ನಾಗಿದೆ. 13ಕ್ಕೆ, ಸೆಪ್ಟೆಂಬರ್ 13ಕ್ಕೆ ನಮ್ಮ ಕಾಲಾಪತ್ಥರ್ ಸಿನಿಮಾ ರಿಲೀಸ್ ಆಗ್ತಿದೆ.
ಹಾ,
ದಯಮಾಡಿ ಎಲ್ಲ ನೋಡಬೇಕು. ಹಾಗೂ ನಮ್ಮ ಮಾಧ್ಯಮ ಮಿತ್ರರು ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಬೇಕು. ನೀವು ಹಿಂದಿಂದನೂ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ, ಮುಂದೆನೂ ಇದೇ ರೀತಿ ನೀವು ಸಪೋರ್ಟ್ ಮಾಡೇ ಮಾಡ್ಬೇಕು. ನಿಮಗೆ ಖಂಡಿತವಾಗೂ ನಿಮಗೆ ಒಂದು thanks ಹೇಳೋಕೆ ಇಷ್ಟಪಡ್ತೀನಿ.
ಸೂಪರ್. ಸುರೇಶ್ ಸರ್.
ಜಾಸ್ತಿ ಮಾತಾಡ್ತೀನಿ ಅಲ್ವಾ ಈಗ ಇವತ್ತು?
ಇಲ್ಲ ಸರ್, ನಿಮ್ಗೆ ಏನಾರು ಹೇಳಕ್ಕಿದ್ರೆ ಮಾತಾಡ್ಬೋದು.
ಅಲ್ಲ, ಇದು ಸೌಟ್ ಹಿಡ್ಕೊಂಡು ಒಂದು ಸ್ವಲ್ಪ ಶಕ್ತಿ ಬಂದಿದೆ ನಮಗೆ.
ಶೇಕ್ ಆಗ್ತಿದೆ, ಶೆಕೆ ಬರ್ತಿದ್ಯಾ
ಮೈಕ್ ಇಲ್ಲ ಇಲ್ಲ, ಮೈಕ್ ಹಿಡ್ಕೊಂಡು ಸ್ವಲ್ಪ ಮಾತು ಕಮ್ಮಿ ಆಗ್ಬಿಡ್ತಾವೆ ನಮಗೆ.
ಹಂಗೆ?
ಹ್ಞೂ.
ಮಾತಾಡೋಣ. ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕರಿಸುತ್ತಾ, ಇದೇ ಮುಂದಿನ ತಿಂಗಳು 13ನೇ ತಾರೀಕು ನಮ್ಮ kalapattar cinema all over Karnataka ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಖಂಡಿತ ಇದೇ ಥರ ನಿಮ್ಮ ಸಪೋರ್ಟು ಸಹಕಾರ ನಮ್ಗಿರಲಿ ಅಂತ ಹೇಳ್ಕೊತೀನಿ. ಆದರೆ ಕನ್ನಡ ಎಲ್ಲ ಜನತೆಯೂ ನಮ್ಮ ಕಾಲಾಪತ್ಥರ್ ಸಿನಿಮಾನ ಆಶೀರ್ವಾದ ಮಾಡಬೇಕು ಅಂತ ಎಲ್ಲರೂ ಕೇಳ್ಕೊತಾ ಇದ್ದೀನಿ.
ಸೂಪರ್. ಒಂದು ಹಂಗೆ ಒಂದ್ ಚಂದದ, ಓ ಸರ್ ನನಗೆ ಗೊತ್ತಾಯ್ತು, ಇವ್ರು ಮನೆಗೆ ಹೋದ್ಮೇಲೂ ಇದನ್ನ ಟ್ರೈ ಮಾಡ್ತಾ ಇರ್ತಾರೆ, ಹಿಂಗ್ ನಿದ್ದೆಲೆಲ್ಲ ಹಿಂಗ ಅಂತ ಇರ್ತಾರೆ ಸರ್. ಹಾ, ಒಂದು ಫೋಟೋ ಆಪರ್ಚುನಿಟಿ ಇಡೀ ತಂಡದು. ಹಾ.
ಎಲ್ಲ ಹೇಳ್ತೀವಿ ಸರ್,
ಅದು ಅಣ್ಣ, ಇನ್ನ ಪೆಪೆ ರಿಲೀಸ್ ಆಗ್ಬೇಕು 30th, ಅದಾದ್ಮೇಲೆ ಥಿಯೇಟರ್ ಸೆಟಪ್ ಗೊತ್ತಾಗುತ್ತೆ ಅದಕ್ಕೆ.
ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಎಲ್ಲ ಹೇಳ್ತೀವಿ ಅಣ್ಣ.
ನೆಕ್ಸ್ಟ್ ಒಂದು ಟ್ರೈಲರ್ ಪ್ರೆಸ್ ಮೀಟ್ ಇದೆ, ಸ್ವಲ್ಪ ಡೇಟ್ಗಳು ನೋಡಿಕೊಂಡು ರಿಲೀಸ್ ಮಾಡೋಣ ಅಂತ.
ಆ ಇದರಲ್ಲ.